DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ 1/7/2022ಕ್ಕಿಂತ ಮೊದಲು ನಿವೃತ್ತಿ ಹೊಂದಿರತಕ್ಕಂಥ ನೌಕರರ ಒಂದು ವೇತನ ಎಷ್ಟಾಗುತ್ತೆ ಮತ್ತು ಯಾವ ರೀತಿ ಒಂದು ಫಿಟ್ಮೆಂಟ್ ಆಗುತ್ತೆ, ಅದನ್ನು ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಇಲ್ಲಿ ಉದಾಹರಣೆಗೆ ಒಂದು ಬೇಸಿಕ್ ಪೇಯನ್ನು ನಿವೃತ್ತಿ ಆಗಿರ್ತಕ್ಕಂಥವ್ರು, ಅಂದರೆ 1/7/2022ಕ್ಕಿಂತ ಮೊದಲು ನಿವೃತ್ತಿ ಆಗಿರ್ತಕ್ಕಂಥವ್ರು. ಯಾಕೆಂದರೆ ನನ್ನ ಹಿಂದಿನ ವಿಡಿಯೋಗಳಿಗೆ ಒಂದಷ್ಟು ಜನ ನೌಕರರ ಮಿತ್ರರು, ನಿವೃತ್ತ ನೌಕರರ ಮಿತ್ರರು ಕಾಮೆಂಟ್ ಮಾಡಿರ್ತಾರೆ. ಅದರಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಇವರು 1/7/2022ಕ್ಕಿಂತ ಮೊದಲೇ ನಿವೃತ್ತಿಯಾಗಿದ್ದಾರೆ. ಅವರ ಒಂದು ನಿವೃತ್ತಿ ವೇತನವನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಮತ್ತು ಅವ್ರ ಬೇಸಿಕ್ ಎಷ್ಟಾಗುತ್ತೆ ಅಂತಕ್ಕಂಥದ್ದು ನೋಡಿ. ಈ ಒಂದು ನಿವೃತ್ತಿ ವೇತನಕ್ಕೆ ನಾವು ಮಾಮೂಲಿ 31% DA, 27.5% ಫಿಟ್ಮೆಂಟನ್ನು ಕೂರಿಸಿದ ನಂತರದಲ್ಲಿ ಎಷ್ಟು ಬೇಸಿಕ್ ಆಗುತ್ತೆ ಅಂತಕ್ಕಂಥದ್ದು ನೋಡೋಣ. 31% DA, ಆ 31% DAನ ಕ್ಯಾಲ್ಕುಲೇಟ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಮಗೆ 9,765 ರೂಪಾಯಿ ಬರುತ್ತೆ. ಆ 31% DAನ ಕ್ಯಾಲ್ಕುಲೇಟ್ ಮಾಡೋದು ಹೇಗೆ ಅಂದರೆ ನೋಡಿ, ಈ ರೀತಿ 100ಕ್ಕೆ 31 ಇಂಟು 31,500, ಅಂದರೆ ಬೇರೆ ಬೇಸಿಕ್ ಇರ್ತಕ್ಕಂಥವ್ರು ಕೂಡ ಇದು ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಇದನ್ನು ಒಂದು ಉದಾಹರಣೆಗೆ ತೋರಿಸಿದ್ದೀನಿ. ಈ ರೀತಿ ಮಾಡ್ಕೊಂಡಾಗ 9,765 ರೂಪಾಯಿ ಏನು ಬರುತ್ತೆ ಅವರಿಗೆ, 31% DA ಬರುತ್ತೆ. DAಗೆ ಇಷ್ಟ ಆಗುತ್ತೆ. ನಂತರ 27.5% ಫಿಟ್ಮೆಂಟು, ಏನು ವೇತನ ಆಯೋಗ ಶಿಫಾರಸು ಮಾಡಿದೆಯಲ್ಲ ಆ ಫಿಟ್ಮೆಂಟು, ಅದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಬರ್ಕೊಳ್ತಕ್ಕಂಥ ವಿಧಾನ ಇದು. ಇದು 8,663 ರೂಪಾಯಿ ಬರುತ್ತೆ. ಸೊ ನಾವೇನು ಮಾಡಬೇಕು, ಈ ಮೂರನ್ನು ಕೂಡ ಕೂಡಬೇಕು. ಯಾವುದು? 31,500 ಪ್ಲಸ್ 9,765 ಪ್ಲಸ್ 8,663, ಈ ಮೂರನ್ನು ಕೂಡಿದಂಥ ಒಂದು ಸಂದರ್ಭದಲ್ಲಿ 49,928 ರೂಪಾಯಿ ಅವರ ನಿವೃತ್ತಿ ವೇತನದ ಬೇಸಿಕ್ ಆಗಿರುತ್ತೆ. ಇದನ್ನು ನಾವು ಏನು ಇದು 1/7/2022ಕ್ಕಿಂತ ಮೊದಲು ನಿವೃತ್ತಿ ಆದಂಥವರ ಒಂದು ಮೂಲ ವೇತನವನ್ನು ನಿಗದಿಪಡಿಸ್ತಕ್ಕಂಥ ವಿಧಾನ. ಬೇರೆ ನಾವು 1/7/22ರ ನಂತರದಲ್ಲಿ ಏನಾದ್ರು ನಿವೃತ್ತಿ ಆಗಿದ್ದರೆ ಅದನ್ನು ಬೇಸಿಕ್ಕನ್ನು ನಾವು ಮುಂದಿನ ಹಂತಕ್ಕೆ ಅವರವರ ಪೇ ಸ್ಕೇಲ್ಗೆ ಅನುಗುಣವಾಗಿ ನಿಗದಿಪಡಿಸ್ತೀವಿ. ಬಟ್ 1/7/22ಕ್ಕಿಂತ ಮೊದಲೇ ನಿವೃತ್ತಿಯಾಗಿದ್ದರೆ ಆ ಬೇಸಿಕ್ಕಿಗೆ 31% ಪ್ಲಸ್ 27.5%ನ್ನು ಸೇರಿಸಿ 49,928ನ್ನು ಇದು ನಿವೃತ್ತಿ ವೇತನದ ಬೇಸಿಕ್ಕಾಗಿ ನಾವು ಇದನ್ನು ಪರಿಗಣಿಸ್ತೀವಿ. ಇದಾದ ನಂತರದಲ್ಲಿ ಒಂದು ವೇಳೆ ಈ ಒಂದು 7ನೇ ವೇತನ ಆಯೋಗದಲ್ಲಿ 10% ಹೆಚ್ಚುವರಿ ನಿವೃತ್ತಿ ವೇತನಕ್ಕೆ ಶಿಫಾರಸನ್ನು ಮಾಡಲಾಗಿದೆ. ಯಾರಿಗೆ? 70 ವರ್ಷ ಮೇಲ್ಪಟ್ಟವರಿಗೆ. 70 ವರ್ಷಕ್ಕಿಂತ ಒಳಗಡೆ ಇದ್ದಂಥವರಿಗೆ ಬೇಸಿಕ್ ಇಷ್ಟೇ ಆಗುತ್ತೆ. 31,000 ಎಷ್ಟಿದೆ, 31,500 ರೂಪಾಯಿ ಬೇಸಿಕ್ ಇದ್ದಂಥವರಿಗೆ ಇಷ್ಟ ಆಗುತ್ತೆ. ಆದರೆ 70 ವರ್ಷ ಒಂದು ವೇಳೆ ಕ್ರಾಸ್ ಆಗಿದ್ದರೆ ಅವರಿಗೆ ಈ ವೇತನ ಆಯೋಗದಲ್ಲಿ 70 ವರ್ಷ ಮೇಲ್ಪಟ್ಟವರಿಗೆ 10% ಹೆಚ್ಚುವರಿ ನಿವೃತ್ತಿ ಅವರ ಮೂಲ ವೇತನಕ್ಕೆ ಹೆಚ್ಚುವರಿಯಾಗಿ ಸೇರಿಸಲಿಕ್ಕೆ ಶಿಫಾರಸನ್ನು ಮಾಡಲಾಗಿದೆ. ನಾನು ಇಲ್ಲಿ ಏನು ವರದಿಯಲ್ಲಿ ಏನಿದೆ ಆ ಅಂಶವನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದರೂ 10% ಹೆಚ್ಚುವರಿ ನಿವೃತ್ತಿ ಮೂಲ ವೇತನಕ್ಕೆ ನಾವು ಸೇರಿಸಿದ್ರೆ 3,150 ರೂಪಾಯಿ ಬರುತ್ತೆ. ಆಗ 49,000 ರೂಪಾಯಿ 928ಕ್ಕೆ 3,150 ಕೂಡಿದಾಗ 53,078 ರೂಪಾಯಿ ಬರುತ್ತೆ. ಇದು ಯಾರಿಗೆ? 70 ವರ್ಷ ಮೇಲ್ಪಟ್ಟವರಿಗೆ. ನೋಡಿ, ಇಲ್ಲಿ ವರದಿಯಲ್ಲಿರ್ತಕ್ಕಂಥ ಅಂಶವನ್ನು ಇಲ್ಲಿ KSGA ಮತ್ತು KSGREA ಎರಡೂ ಸಂಘಗಳು 70ರಿಂದ 80 ವಯೋಮಾನದವರೆಗೂ 10%ರಷ್ಟು ಹೆಚ್ಚುವರಿ ನಿವೃತ್ತಿ ವೇತನ ಸಂದಾಯ ಮಾಡಲು ಕೋರಿರುತ್ತವೆ. ಈ ವಯೋಮಾನದ ನಿವೃತ್ತಿ ವೇತನ ಹೆಚ್ಚುವರಿ ನಿವೃತ್ತಿ ವೇತನ ಸೌಲಭ್ಯದ ಈ ಅವಕಾಶ ಕೆಲವು ರಾಜ್ಯಗಳು ಜಾರಿಯಲ್ಲಿರುವುದನ್ನು ಆಯೋಗ ಗಮನಿಸಿದೆ. ಈ ಬೇಡಿಕೆಯು ಪರಿಗಣನೆಗೆ ಅರ್ಹವೆಂದು ಪರಿಗಣಿಸಿ 70ರಿಂದ 80 ವರ್ಷಗಳ ವಯಸ್ಸಿನ ಸಮೂಹದ ಪಿಂಚಣಿದಾರರಿಗೆ 10%ರಷ್ಟು ಹೆಚ್ಚುವರಿ ನಿವೃತ್ತಿ ವೇತನವನ್ನು ಪಾವತಿಸಲು ಆಯೋಗವು ಶಿಫಾರಸು ಮಾಡುತ್ತದೆ. ಅದಕ್ಕಿಂತ ಮೊದಲಿದ್ದಂಥದ್ದು ಏನು, ಯಾವ ರೀತಿ ಇತ್ತು ಹೆಚ್ಚುವರಿ ನಿವೃತ್ತಿ ವೇತನಕ್ಕೆ ಸಂಬಂಧಪಟ್ಟಂತೆ ಅಂತೇಳಿ ನೋಡಿ. ಪ್ರಸ್ತುತ ಹೆಚ್ಚುವರಿ ನಿವೃತ್ತಿ ವೇತನವನ್ನು ಮೂಲ ವೇತನದ 20%ರಷ್ಟು, 30%ರಷ್ಟು, 40%, 50% ಮತ್ತು 100%ರಷ್ಟು. ಯಾರಿಗಿತ್ತು 100ರಷ್ಟನ್ನು ಅನುಕ್ರಮವಾಗಿ ಅಂದರೆ 80ರಿಂದ 85ರವರೆಗೆ 20%, 85ರಿಂದ 90ರವರೆಗೆ 30%, 90ರಿಂದ 95ರವರೆಗೆ 40, 95ರಿಂದ 100ರಿಗೆ 50% ಮತ್ತು 100 ವರ್ಷ ಮತ್ತು ಮೇಲ್ಪಟ್ಟ ವಯಸ್ಸಿನವರಿಗೆ 100%ರಷ್ಟು. ಅಂದರೆ ಪ್ರಸ್ತುತ ಹೆಚ್ಚುವರಿ ನಿವೃತ್ತಿಯನ್ನು ಮೂಲ ವೇತನದ ಶೇಕಡ ಇಷ್ಟು, ಮೂಲ ವೇತನಕ್ಕೆ ಸಂಬಂಧಪಟ್ಟಂತೆ ಇದು ಮೊದಲು ಜಾರಿ ಇತ್ತು. ಇದು ಕೇಂದ್ರ ಸರ್ಕಾರದ ಕಲ್ಪಿಸಿರುವ ಅವಕಾಶಗಳನ್ನು ಹೋಲುತ್ತದೆ. ಇದ್ದಂಥದನ್ನು ಈ 80 ವರ್ಷದ ಮೇಲ್ಪಟ್ಟು ಇದ್ದಂಥದ್ದನ್ನು 70ರಿಂದ 80 ವಯೋಮಾನದವರೆಗೂ ಕೂಡ 10%ರಷ್ಟು ನಾವು ಹೆಚ್ಚುವರಿ ನಿವೃತ್ತಿ ವೇತನ ಮೂಲ ವೇತನದ 10%ರಷ್ಟನ್ನು ಕೊಡಲಿಕ್ಕೆ ಈ ಆಯೋಗ ಶಿಫಾರಸು ಮಾಡಿದೆ. ಈ ರೀತಿ 1/7/2022ಕ್ಕಿಂತ ಮೊದಲು ನಿವೃತ್ತಿಯಾದಂಥವರ ಒಂದು ನಿವೃತ್ತಿ ವೇತನವನ್ನು ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥ ವಿಧಾನ. ಸೊ ಇದಕ್ಕೆ ನಾನು ಆಗಲೇ ಹೇಳಿದಂಗೆ ನೋಡು, ಈ ಅಮೌಂಟ್ಗೆ ನಾವು DAಯನ್ನು ಸೇರಿಸ್ಕೊಂಡು ನಮ್ಮ ಒಟ್ಟಾರೆ ನಿವೃತ್ತಿ ವೇತನದ ಸಂಬಳ ಎಷ್ಟು ಬರುತ್ತೆ ಅಂತಕ್ಕಂಥದ್ದನ್ನು, ಇದು ಬೇಸಿಕ್, ಇದು ಮೂಲ ವೇತನ ಆಗಿದೆ. ಇದಕ್ಕೆ ಎಷ್ಟು ಸರ್ಕಾರ ನಿಗದಿಪಡಿಸುತ್ತೆ? 8.5% ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಯಾಕೆಂದರೆ ಕೇಂದ್ರ ಸರ್ಕಾರ ನಿಗದಿಪಡಿಸ್ತಕ್ಕಂಥ 1% DAಗೆ 0.722%ಅನ್ನು ಕೊಡಬೇಕು ಅಂತೇಳಿ ಆಯೋಗ ಶಿಫಾರಸು ಮಾಡಿದೆ. ಒಂದು ವೇಳೆ ಅದು ಯಥಾವತ್ತು ಅದು ಜಾರಿಗೆ ಬಂದಂಥ ಸಂದರ್ಭದಲ್ಲಿ 8.5% DA ಇದಕ್ಕೆ ಸೇರಿಕೆ ಆಗುತ್ತೆ. ಒಟ್ಟಾರೆ ಮೂಲ ವೇತನವನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಇದಾಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ ಮಾಡ್ಬೋದು. ಧನ್ಯವಾದಗಳು.